ನಮಸ್ಕಾರ ವೀಕ್ಷಕರೇ, Jnaanavani ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕೇಳಲಾದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ ಸಂಖ್ಯೆ 1, ಮೂಳೆ ಸವೆತವನ್ನು ತಡೆಯುವ ವಿಟಮಿನ್ ಯಾವುದು? Option A vitamin D, option B vitamin E, option C vitamin C, option D vitamin K. ಸರಿಯಾದ ಉತ್ತರ ಆಪ್ಷನ್ ಎ ವಿಟಮಿನ್ ಡಿ. ಪ್ರಶ್ನೆ ಸಂಖ್ಯೆ 2, ವಿವಿಧ ರೀತಿಯ ಇನ್ಫೆಕ್ಷನ್ ಅನ್ನು ತಪ್ಪಿಸಲು ಏನು ಕುಡಿಯಬೇಕು? ಆಪ್ಷನ್ ಎ ಎಳನೀರು, ಆಪ್ಷನ್ ಬಿ ORS, option C ನಿಂಬೆ ರಸ, ಆಪ್ಷನ್ ಡಿ ಕಬ್ಬಿನ ರಸ. ಸರಿಯಾದ ಉತ್ತರ ಆಪ್ಷನ್ ಸಿ ನಿಂಬೆ ರಸ. ಪ್ರಶ್ನೆ ಸಂಖ್ಯೆ 3, ಕಿತ್ತಳೆ ಹಣ್ಣಿಗಿಂತ 4 ಪಟ್ಟು ಹೆಚ್ಚು ವಿಟಮಿನ್ ಸಿ ಹೊಂದಿರುವ ಹಣ್ಣು ಯಾವುದು? ಆಪ್ಷನ್ ಎ ನಿಂಬೆಹಣ್ಣು, ಆಪ್ಷನ್ ಬಿ ಕಿವಿ ಹಣ್ಣು, ಆಪ್ಷನ್ ಸಿ ಮಾವಿನ ಹಣ್ಣು, ಆಪ್ಷನ್ ಡಿ ಸಪೋಟ. ಸರಿಯಾದ ಉತ್ತರ ಸಪೋಟ. ಪ್ರಶ್ನೆ ಸಂಖ್ಯೆ 4, ಸಾಲ ತೀರಲು ಉಪ್ಪನ್ನು ಯಾವ ವಾರದಂದು ಖರೀದಿಸಬೇಕು? ಆಪ್ಷನ್ ಎ ಶುಕ್ರವಾರ, ಆಪ್ಷನ್ ಬಿ ಸೋಮವಾರ, ಆಪ್ಷನ್ ಸಿ ಮಂಗಳವಾರ, ಆಪ್ಷನ್ ಡಿ ಬುಧವಾರ. ಸರಿಯಾದ ಉತ್ತರ ಆಪ್ಷನ್ ಎ ಶುಕ್ರವಾರ. ಪ್ರಶ್ನೆ ಸಂಖ್ಯೆ 5, ಆಹಾರದಲ್ಲಿ ಶುಂಠಿ ಬಳಸುವುದರಿಂದ ದೇಹದ ಯಾವ ಭಾಗಕ್ಕೆ ಒಳ್ಳೆಯದು? ಆಪ್ಷನ್ ಎ ಶ್ವಾಸಕೋಶ, ಆಪ್ಷನ್ ಬಿ ಹೃದಯ, ಆಪ್ಷನ್ ಸಿ ಚರ್ಮ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ಸಂಖ್ಯೆ 6, ಕುತ್ತಿಗೆ ಸುತ್ತ ಇರುವ ಕಪ್ಪನ್ನು ತೊಲಗಿಸಲು ಯಾವ ಎಣ್ಣೆ ಹಚ್ಚಬೇಕು? ಆಪ್ಷನ್ ಎ ಕೊಬ್ಬರಿ ಎಣ್ಣೆ, ಆಪ್ಷನ್ ಬಿ ಹರಳೆಣ್ಣೆ, ಆಪ್ಷನ್ ಸಿ ಎಳ್ಳೆಣ್ಣೆ, ಆಪ್ಷನ್ ಡಿ ಬಾದಾಮಿ ಎಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಡಿ ಬಾದಾಮಿ ಎಣ್ಣೆ. ಪ್ರಶ್ನೆ ಸಂಖ್ಯೆ 7, ಶ್ರೀಕೃಷ್ಣ ಪರಮಾತ್ಮನಿಗೆ ಎಷ್ಟು ಹೆಸರುಗಳಿವೆ? ಆಪ್ಷನ್ ಎ 100, ಆಪ್ಷನ್ ಬಿ 108, option C 99, option D 109.
ಸರಿಯಾದ ಉತ್ತರ ಆಪ್ಷನ್ ಬಿ 108. ಪ್ರಶ್ನೆ ಸಂಖ್ಯೆ 8: ಮೀನುಗಳಲ್ಲಿ ಎಷ್ಟು ಹೃದಯದ ಕೋಣೆಗಳಿವೆ? ಆಪ್ಷನ್ ಎ ಮೂರು ಕೋಣೆಗಳು, ಆಪ್ಷನ್ ಬಿ ನಾಲ್ಕು ಕೋಣೆಗಳು, ಆಪ್ಷನ್ ಸಿ ಎರಡು ಕೋಣೆಗಳು, ಆಪ್ಷನ್ ಡಿ ಐದು ಕೋಣೆಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ಕೋಣೆಗಳು. ಪ್ರಶ್ನೆ ಸಂಖ್ಯೆ 9: ಊಟಕ್ಕೆ ಎಷ್ಟು ಸಮಯದ ಮುಂಚೆ ನೀರನ್ನು ಕುಡಿಯಬೇಕು? ಆಪ್ಷನ್ ಎ 30 ನಿಮಿಷ, ಆಪ್ಷನ್ ಬಿ 20 ನಿಮಿಷ, ಆಪ್ಷನ್ ಸಿ 10 ನಿಮಿಷ, ಆಪ್ಷನ್ ಡಿ 15 ನಿಮಿಷ. ಸರಿಯಾದ ಉತ್ತರ ಆಪ್ಷನ್ ಎ 30 ನಿಮಿಷ. ಪ್ರಶ್ನೆ ಸಂಖ್ಯೆ 10: ಕಣ್ಣು ಕೆಳಗಿನ ಕಪ್ಪು ಕಲೆ ಹೋಗಲು ಏನನ್ನು ಹಚ್ಚಬೇಕು? ಆಪ್ಷನ್ ಎ ಮೊಸರು, ಆಪ್ಷನ್ ಬಿ ಹಾಲು, ಆಪ್ಷನ್ ಸಿ ಶ್ರೀಗಂಧ, ಆಪ್ಷನ್ ಡಿ ದೇಸಿ ತುಪ್ಪ. ಸರಿಯಾದ ಉತ್ತರ ಆಪ್ಷನ್ ಡಿ ದೇಸಿ ತುಪ್ಪ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.